ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ jayasimha musuri. ನಮ್ಮ chitraloka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕೋರ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ದಯವಿಟ್ಟು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾವು ಇವತ್ತಿನ ದಿವಸ ಶ್ರೀರಂಗಪಟ್ಟಣ ಸುತ್ತಮುತ್ತಲು ಚಿತ್ರೀಕರಣ ಎಲ್ಲೆಲ್ಲಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅನ್ನೋದ್ರ ಕೆಲವು ದೃಶ್ಯಾವಳಿಗಳದೆಲ್ಲ ನಾನು ನಿಮಗೆ ನೆನಪಿಸ್ಕೊಟ್ಟು ಆಯಾ ಒಂದು ಶೂಟಿಂಗ್ ಸ್ಪಾಟ್ನ ತೋರಿಸ್ದೆ. ಇದು ಶ್ರೀರಂಗಪಟ್ಟಣದಿಂದ ಒಂದು ಆರು ಏಳು ಕಿಲೋಮೀಟರ್ ಆಚೆ ಬಂದಿದ್ದೀನಿ. ಈ ಗ್ರಾಮದ ಹೆಸರು ಮಹದೇವಪುರ ಅಂತ. ಇದು ನಮ್ಮ ಚಿತ್ರರಂಗದವರಿಗೆ ಎಷ್ಟು ಆತ್ಮೀಯತೆವಾಗಿತ್ತು ಅಂದ್ರೆ ಈ ಮಹದೇವಪುರ ಒಂದು ತರ ನಮಗೆ ಮಿನಿ ಸ್ಟುಡಿಯೋ ಇದ್ದಂಗಿತ್ತು. ಇಲ್ಲಿ ಜನಗಳು ಹೇಗೆ ನಮಗೆ ಒಗ್ಗೋಗಿದ್ರು ಅಂದ್ರೆ, ಆ ಒಂದು ನನ್ನ ಹೇಗೆ ಹೇಳ್ಬೇಕು ಗೊತ್ತಿಲ್ಲ, ನಮ್ಮಲ್ಲಿ ಇಲ್ಲಿ ಇರ್ತಕ್ಕಂಥ ಈ ಮಹದೇವಪುರದ ಜನಗಳು ನಮಗೆ ಒಂದು ಯಾವ್ದಾರ ಒಂದು ಕಂಟಿನ್ಯೂಟಿ ದೃಶ್ಯಗಳದಾಗ್ಬೋದು ಅಥವಾ ಅವರು ಕೊಟ್ಟಂತ ವಸ್ತುಗಳಾಗ್ಬೋದು, ಎಲ್ಲವೂ ಜೋಪಾನ ಮಾಡಿಟ್ಟು ನಮಗೆ ಯಾವತ್ತು ಯಾವತ್ತು ಕಂಟಿನ್ಯೂಟಿಗೆ ಬೇಕು ಅನ್ಸುತ್ತೆ ಅದೇ ರೀತಿ ಮಾಡ್ತಾ ಇದ್ರು. ಆಮೇಲೆ ಇಲ್ಲಿರ್ತಕ್ಕಂಥ ಜನ ಹೇಗೆ ಅಂದ್ರೆ, ನಾವು ಚಿತ್ರೀಕರಣ ಟೈಮ್ನಲ್ಲಿ ಸುತ್ತಮುತ್ತಲು ಜನ ಸೇರ್ಕೊಂಡ್ರೆ ಇಲ್ಲಿರ್ತಕ್ಕಂಥವ್ರೆ ಅವರನ್ನ ಕಂಟ್ರೋಲ್ ಮಾಡಿ ನಮಗೆ ಚಿತ್ರೀಕರಣ ಅನುಕೂಲ ಮಾಡಿಕೊಡೋದಕ್ಕೂ ಈ ಒಂದು ಗ್ರಾಮದವರು ಸಪೋರ್ಟ್ ಮಾಡ್ತಾ ಇದ್ರು. ಆಮೇಲೆ ಇಲ್ಲಿ ನಮ್ಮ ಹೆಸರಾಂತ ನಿರ್ದೇಶಕರಾದ ಎಸ್ ಮಹೇಂದರ್ ಅವ್ರು ಇರ್ಬೋದು, ಮತ್ತೆ ಎಸ್ ನಾರಾಯಣ್ ಅವ್ರು ಇರ್ಬೋದು, ಅವರು ಸಾಕಷ್ಟು ಹಳ್ಳಿ ದೃಶ್ಯಗಳ ಚಿತ್ರಗಳನ್ನೆಲ್ಲ ಈ ಮಹದೇವಪುರದ ಗ್ರಾಮದಲ್ಲೇ ಮಾಡಿರೋದು. ಅದೇ ಹೇಳದ್ನಲ್ಲ, ಒಂದು ಹಂತಕ್ಕೆ ನಾವು ಹೇಳಬೇಕು ಅಂದ್ರೆ ಇದು ಒಂಥರ ನಮಗೆ ಸ್ಟುಡಿಯೋ ಇದ್ದಾಗೆ ಈ ಮಹದೇವಪುರ ಅನ್ನೋ ಊರು. ಯಾವುದೇ ಒಂದು ಗ್ರಾಮದ ಸನ್ನಿವೇಶಗಳು ಅವು ಇವು ಇತ್ತು ಅಂದ್ರೆ ನಾವು ಮೈಸೂರು ಸುತ್ತಮುತ್ತಲು ಇರ್ತಕ್ಕಂಥ ಒಂದು ಹಳ್ಳಿ ಬರಬೇಕು ಅಂದ್ರೆ ಇದೇ ಮಹದೇವಪುರಕ್ಕೆ ಬರ್ತಾ ಇದ್ವಿ. ಇದರಲ್ಲಿ ಎಕ್ಸ್ಟ್ರಾರ್ಡಿನರಿ ಸೂಪರ್ ಹಿಟ್ ಚಲನಚಿತ್ರ ನಂಜುಂಡಿ ಕಲ್ಯಾಣ. ಆ ನಂಜುಂಡಿ ಕಲ್ಯಾಣ ಅನ್ನೋದು ಒಂದು ಚಲನಚಿತ್ರ ಬರ್ತಕ್ಕಂಥ ಹಳ್ಳಿ ಸನ್ನಿವೇಶಗಳೆಲ್ಲ ಇದೇ ಒಂದು ಸುತ್ತಮುತ್ತಲು ಇರ್ತಕ್ಕಂಥ ಗ್ರಾಮದಲ್ಲೇ ತೆಗ್ದಿರೋದು. ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು. ನಿಮಗೆ ಆ ಸಾಂಗ್ ನೆನಪಿತ್ತು ಅಂದ್ರೆ ಈ ಹಳ್ಳಿ ಮನೆಗಳು ಎಲ್ಲವೂ ನಿಮ್ಗೆ ನೆನಪು ಬರ್ತದೆ. ಬನ್ನಿ, ಯಾವ್ಯಾವ ಚಿತ್ರಗಳನ್ನ ನೀವು ಈ ಊರಿಗೆ ಕರ್ಕೊಂಬಂದು ಚಲನಚಿತ್ರ ಶೂಟಿಂಗ್ಗಳನ್ನ ಮಾಡಿಸಿದೀರಾ?
ಸ್ವಾಮಿ. ಇಲ್ಲಿ ನಂಜುಂಡಿ ಕಲ್ಯಾಣ ಒಂದು, ಆಮೇಲೆ M rowdy M L A film Swami, rowdy M L A.
ಹ್ಮ್ ಹ್ಮ್ Rowdy M L A Sai Prakash ಅವರು ಡೈರೆಕ್ಟ್ರು, ಅಂಬರೀಶ್ ಅವರು ನಾಯಕ ನಟರಾಗಿ ಅಭಿನಯಿಸಿದ್ದು.
ಹ್ಞೂ ಸ್ವಾಮಿ, ರೌಡಿ ಎಮ್ ಎಲ್ ಎ. ಹ್ಞೂ ಸ್ವಾಮಿ.
ಆಮೇಲೆ ಮಂಡ್ಯದ ಗಂಡು ಎ ಟಿ ರಘು ಅವ್ರ ನಿರ್ದೇಶನ.
ಆಮೇಲೆ ಮಂಡ್ಯದ ಗಂಡು. ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ.
ಹ್ಮ್ ಹ್ಮ್
ಆಮೇಲೆ ಮನಮೆಚ್ಚಿದ ಹುಡುಗಿ.
ಓಕೆ, ಶಿವರ ಶಿವಣ್ಣ ಅವ್ರು ಆಕ್ಟ್ ಮಾಡಿದ್ದು.
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ.
ಜನ್ಮದ ಜೋಡಿನೂ ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೆ ನಾನು.
ಹೌದು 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 ಸ್ವಾಮಿ, ಹೌದು, ಇಲ್ಲೂ ತೆಗ್ದಿದ್ದಾರೆ ಸ್ವಾಮಿ.
ಅಂದ್ರೆ ವೀಕ್ಷಕರ ಹೇಗಾಗೋಗಿತ್ತು ಅಂದ್ರೆ, ಇದು ಒಂದು ಹಂತಕ್ಕೆ ಸ್ಟುಡಿಯೋ ರೀತಿ ಇದ್ದಿದ್ರಿಂದ ಹಳ್ಳಿ ಸನ್ನಿವೇಶಗಳು ಇಲ್ಲಿ ಮಾಡಿರ್ತಕ್ಕಂಥ ಚಲನಚಿತ್ರಗಳು ಎಲ್ಲವೂ ಸೂಪರ್ ಹಿಟ್ ಆಗಿದಾವೆ. ಎಲ್ಲ ನಂಜುಂಡಿ ಕಲ್ಯಾಣ ಅಂತೂ ಎಕ್ಸ್ಟ್ರೀಮ್ ಹಿಟ್ಟು. ಮತ್ತೆ ಯಾವ್ಯಾವ್ದು ನೀವು ಇಲ್ಲಿ ನೋಡಿದೀರಾ?
ಸ್ವಾಮಿ, ರೌಡಿ ಎಮ್ ಎಲ್ ಎ
ಅದು ಬಿಡಿ, ಬೇರೆ ಏನನ್ನು ನಿಮ್ಮ ಒಂದು ಸುಪರ್ತಿಗೆಲ್ಲಿ ನಡೆದಿರ್ತಕ್ಕಂಥ ನೀವು ಇಷ್ಟು ಫಿಲ್ಮ್ ಕಂಡಿದ್ದೀರಾ.
ನಾವಿಷ್ಟು ಫಿಲಮ್ ಕಂಡಿದ್ದೀವಿ ಸ್ವಾಮಿ.
ನೋಡಿ ವೀಕ್ಷಕರೇ, ಇವರು ರೌಡಿ ಎಮ್ ಎಲ್ ಎ ಮತ್ತೆ ಇನ್ಯಾವ್ದು ಹೇಳಿದ್ರಿ ನೀವು?
ಮನಮೆ ಜನ್ಮದ ಜೋಡಿ.
ನಂಜುಂಡಿ ಕಲ್ಯಾಣ, ಮನ ಮೆಚ್ಚಿದ ಹುಡುಗಿ, ಜನ್ಮದ ಜೋಡಿ. ಅಂದ್ರೆ ನಾನು ಹೇಳಿರ್ತಕ್ಕಂಥ ಎಲ್ಲಾ ಚಲನಚಿತ್ರಗಳು ಸೂಪರ್ ಡೂಪರ್ ಹಿಟ್ ಆಗಿರ್ತಕ್ಕಂಥ. ನೀವು ಇಲ್ಲಿ ಬಂತು ಅಂದ್ರೆ ನೀವು ನನ್ನ ಪ್ರಕಾರ ಈ ಒಂದು ಸಣ್ಣ ಹೆಂಚಿನ ಹಳ್ಳಿ ಅಟ್ಮಾಸ್ಫಿಯರ್ ಇವತ್ತಿಗೂ ಮೈಸೂರು ಸುತ್ತಮುತ್ತಲು ಇರ್ತಕ್ಕಂಥದ್ದು ಇದು ಒಂದು ಜಾಗ ಅಂತ ಅನ್ನಿಸ್ತಾ ಇದೆ. ಯಾಕೆಂದ್ರೆ ವಿಶೇಷವಾಗಿ ಇವತ್ತು ಹೇಳ್ಬೇಕು ಅಂದ್ರೆ ಹಳ್ಳಿ ಅಟ್ಮಾಸ್ಫಿಯರ್ ಸೀನ್ಗಳು ನಮ್ಗೆ ತೆಗಿಬೇಕು ಅಂದ್ರೆ ನಾವು ಇದೇ ಊರಿಗೆ ಬರ್ಬೇಕಾಗತ್ತೆ. ಆ ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗಿದ್ರೆ ಗಂಡು ಅಂದ್ಬಿಟ್ಟು ಅದು ಏನು ನಂಜುಂಡಿ ಕಲ್ಯಾಣ ಸಾಂಗ್ ಇದೆಯಲ್ಲ, ಅದ್ರದ್ದೊಂದು ಬಾವಿ ಹತ್ರ ಒಂದು ಸನ್ನಿವೇಶ ಇದೆ. ನಾನೀಗ ನಿಮ್ಗೆ ಆ ಬಾವಿ ಹತ್ರನೂ ಕರ್ಕೊಂಡು ಹೋಗ್ತೀನಿ. ಈಗ್ಲೂ ನೋಡಿ ಈ ಮನೆಗಳು ಯಾವುದು ಬದಲಾವಣೆ ಆಗಿಲ್ಲ, ಎಲ್ಲವೂ ಚೆನ್ನಾಗಿದ್ದಾವೆ. ಏನ್ ಯಜಮಾನ್ರೆ, ಆಯ್ತಾ ಊಟ?
ಎಲ್ಲ ಹೇಳ್ಬೇಕು ಆಯ್ತು.
ಹಾ, ನೀವು ಯಾವ್ಯಾವ ಸಿನಿಮಾ ಚಿತ್ರೀಕರಣ ಆದಾಗ ಇಲ್ಲಿ ನೋಡ್ಕೊಂಡಿದ್ರಿ?
ಅದ್ ಲೆಕ್ಕ ಹಾಕೋಕೆ ಆಗುದಿಲ್ಲ ಗುರುಗಳೇ.
ಯಾಕೆ ಎಲ್ಲ ಹಾ ತೆಗೆದಿರೋ ಸಿನಿಮಾನೇ ಇಲ್ಲ.
ಎಲ್ಲಾ ತೆಗೆದು ತೆಗಿದೆ ಫಿಲಮ್ ಇಲ್ಲ ಇಲ್ಲ, ಎಲ್ಲ ಇಂಗ್ಲೀಷು, ಹಿಂದಿ, ತಮಿಳು, ತೆಲುಗು ಎಲ್ಲ ತೆಗ್ದ.
ಹಾ, ನೀವೆಷ್ಟು ಎಲ್ಲ ತೆಗೆದಾಕ್ಬಿಟ್ರು. ಎಷ್ಟು ವರ್ಷದಿಂದ ಈ ಊರಲ್ಲಿ ಇದ್ದೀರಾ ತಾವು?
ಅಯ್ಯೋ, ನಾವು ಸುಮಾರು ವರ್ಷದಿಂದ
ಸುಮಾರು ವರ್ಷದಿಂದ ಹುಟ್ಟಿದಾಗ್ಲಿಂದ ಇದೇ ಊರಿನಲ್ಲಿ ಇದ್ದೀರಾ ಹೇಗೆ ಅಂತ ನಾನು ಕೇಳ್ತಾ ಇರೋದು.
ಇದೇ ಇದೇ ಹುಡ್ತಾಗ್ಲಿಂದ ಇದೆ.
ಹ್ಮ್ ಹ್ಮ್ ಹ್ಮ್.
ಈ ರೋಡಲ್ಲಿ ಎಲ್ಲೆಲ್ಲಾಗಿದೆ?
ಇದು ಈ ರಸ್ತೆನಲ್ಲಾಗಿದೆ, ಮತ್ತೆ ಇನ್ಯಾವ ರಸ್ತೆಗಳಲ್ಲಿ ಇಲ್ಲಿ ಜಾಸ್ತಿ?
ಆ ಮೇನ್ ರೋಡು ಅದು ಮಾಲಶ್ರೀ ಗಜಪತಿ ಗಜ ಗರ್ವಭಂಗ ಮತ್ತೆ ಮಾಲಶ್ರೀ ಇದು ನಂಜುಂಡಿ ಕಲ್ಯಾಣ ಆ ರೋಡಲ್ಲೇ
ಆ ಕಡೆ ಮೈನ್ ರೋಡು. ಹ್ಮ್. ಹಾ, ಗಜಪತಿ ಗರ್ವಭಂಗನೂ ಇಲ್ಲೇ ಆಗಿದೆ. ಹಾ ಹಾ ಹಾ. ಇದು ಆ ಬಾವಿ ಕಾಣುತ್ತಲ್ಲ, ಅದು ಅದು ಅದೇ ಹಾಡಲ್ಲೇ ಇದೆ ಅಲ್ವಾ?
ಅದುವೇ ಅದೇ
ಹ್ಮ್.
ಈಗ ಪುನೀತ್ ರಾಜ್ಕುಮಾರ್ ತೆಗ್ರಲ್ಲ ಅಲ್ಲಿ ಈ ಬಾವಿ ಹತ್ರನೇ.
ಬಾಯ್ತು.
ಯಾವ ಪಿಕ್ಚರ್ ಅಮ್ಮ ಅದು? ಪುನೀತ್ ರಾಜ್ಕುಮಾರ್ದು?
ಈ ಕೊನೆ ಒಳಗೆ ತೆಗೆದಿರ್ತಾರೆ.
ಹಾ, ಪೃಥ್ವಿ ಮೂವಿ. ಪೃಥ್ವಿ ಅನ್ನೋ ಚಿತ್ರ ಪುನೀತ್ ರಾಜ್. ಬನ್ನಿ ಸ್ವಾಮಿ, ಬನ್ನಿ, ಮಾತಾಡಿ ಬನ್ನಿ. ಅಲ್ಲೇ ಕೂತ್ಕೊಂಡ್ಬಿಟ್ರೆ ಹೆಂಗೆ? ಮಾದೇವಪುರ ಜನ ನೀವು ಚಿತ್ರೀಕರಣಕ್ಕೆ ಎಷ್ಟೆಷ್ಟು ಸಹಾಯ ಮಾಡಿದ್ರಿ ಅನ್ನೋದೆಲ್ಲ ಗೊತ್ತಿದೆ, ಬನ್ನಿ. ಹಾ,
ಮಾತ್ರ ನಮ್ಮೂರವ್ರು ಮಾತ್ರ ಗಲಾಟೆ ಮಾಡ್ತಾರೆ.
ಇಲ್ಲ ಅಂತ ನಾನು ಅದನ್ನೇ ಹೇಳ್ತಾ ಇದ್ದೆ, ಈ ಊರಲ್ಲಿ ಎಲ್ಲವೂ ಅವರೇ ನಮ್ಗೆ ಅನುಕೂಲ ಮಾಡಿಕೊಟ್ಟು ಮಾಡ್ಕೊಟ್ಟಿದ್ರು. ಬನ್ನಿ, ಯಾವ ಸಿನಿಮಾ ಸಿನಿಮಾ ಶೂಟಿಂಗ್ ಜೊತೆನಲ್ಲಿ ಇದ್ರಿ ನೀವು?
ನಾನು ಇದು
ಬನ್ನಿ ಹಂಗೆ ಮುಂದಕ್ಕೆ. ಯಾವ್ದು ಪೃಥ್ವಿ ಅಂತ ಹೇಳಿದ್ರಿ?
ರಾಕ್ಲೈನ್ ವೆಂಕಟೇಶ್ ಒಂದು ತೆಗ್ದಾರಲ್ಲ ಸರ್ ಇದು,
ಯಾವ್ದು ರಾಕ್ಲೈನ್ ವೆಂಕಟೇಶ್ ಅವ್ರದ್ದು?
ಅದು ನಾನು ಒಂದು ಸೇರಿ.
ಹೇ ಸೌಭಾಗ್ಯ ಜಡ ಹಪ್ಪಳ ಮಾಡು ಬರ್ತೀನಿ.
ನೀವು ಒಂದ್ ಸೀನ್ ಮಾಡಿದೀರಾ? ಯಾವ ಪಿಕ್ಚರ್? ಬಸ್ ಡ್ರೈವರ್ ಇಂದು
ಇಲ್ಲ ಇಲ್ಲ, ಅದು ಡಕೋಟ ಎಕ್ಸ್ಪ್ರೆಸ್. ಇನ್ನೊಂದು ಇನ್ನೊಂದು ಯಾವ್ದೋ ಚೇರ್ಮನ್ ಆಗಿದ್ರು ನೋಡಿ ಅವರು ಆ ಫಿಲಮ್ ಅಲ್ಲಿ, ಮರ್ತ್ಬಿಟ್ಟೆ ಸುಮಾರು.
ಡಕೋಟಾ ಎಕ್ಸ್ಪ್ರೆಸ್ ಅಲ್ಲ ಮತ್ತೆ?
ಏ ತೆಗಿಕೆ ಸಂಗಮ ಗೋಸಾಯಿನ ಕರ್ಕ ತೋರ್ಸ್ಕೊ ಬಂದೆ.
ಹೌದಾ, ಸುಮಾರು ಫಿಲಮ್ಗಳು ಈ ಊರಲ್ಲಿ ಶೂಟಿಂಗ್ ಆಗಿದಾವೆ, ಮರ್ತ್ಬಿಟ್ಟಿದ್ದೀರಾ. ಬನ್ನಿ ಸರ್, ಬನ್ನಿ, ಮುಂದಕ್ಕೆ ಹೋಗೋಣ ಬನ್ನಿ.
ಬಂದೆ ಸರ್.
ಅಂತ
ಊಟ ಮಾಡ್ದ?
ಆಮೇಲೆ ಇನ್ಯಾವ ಪಿಕ್ಚರ್ ನಿಮಗ್ ಗ್ಯಾಪ್ಕ ಇದೆ?
ಇವು ಒಂದು ನೂರು ಮೇಲಿದೆ ಸರ್.
ನೂರ ಮೇಲೆ ಇದಾವೆ ಅಲ್ಲ, ಗ್ಯಾಪ್ಕ ಇರೋ ಒಂದೆರಡು ಹೇಳಿ, ಪರವಾಗಿಲ್ಲ.
ಹಾ, ಅದೇ ಕೆಂಡದ ಮಳೆ, ರುದ್ರನಾಗ, ರಾಮಣ್ಣ ಸೋಮಣ್ಣ, ಮಂಡ್ಯದ ಗಂಡು,
ಕೆಂಡದ ಮಳೆ, ಹಾ, ರಾಮಣ್ಣ ಶಾಮಣ್ಣ, ಮಂಡ್ಯದ ಗಂಡು. ಬನ್ನಿ ಬನ್ನಿ ಬನ್ನಿ. ಹಾ, ಹ್ಮ್
ಜನ್ಮದ ಜೋಡಿ.
ಜನ್ಮದ ಜೋಡಿ,
ಹ್ಮ್.
ಹ್ಮ್
ಆಸೆಗೊಬ್ಬ ಮೀಸೆಗೊಬ್ಬ, ಕಾಮನ ಬಿಲ್ಲು
ಆಸೆಗೊಬ್ಬ ಮೀಸೆಗೊಬ್ಬ, ಕಾಮನ ಬಿಲ್ಲು. ಹಾ ಹಾ. ಅಂದ್ರೆ ರಾಜ್ಕುಮಾರ್ ಅವ್ರನ್ನ ನೀವು ನೋಡಿದ್ರ ಅವಾಗ?
ಕಣ್ಣಿ ನೋಡಿದೆ.
ನೀವೇ ಕಣ್ಣಿಂದ ನೋಡಿದ್ರ? ಓಕೆ.
ಇವರು ರಜನಿಕಾಂತ್ ರಾಜಾದಿ ರಾಜ
ರಜನಿಕಾಂತ್ ಅವ್ರದ್ದು ರಾಜಾದಿ ರಾಜ, ತಮಿಳ್ ಪಿಕ್ಚರ್, ತಮಿಳ್ ಪಿಕ್ಚರ್.
ತಮಿಳ್ ತೆಗ್ದಿದ್ದಾರೆ.
ಹ್ಮ್.
ಆಮೇಲೆ ವಿಜಯಕಾಂತ್ ತೆಗ್ದಿದ್ದಾರೆ.
ವಿಜಯಕಾಂತ್ ಅವರು ಬಂದಿದ್ರಾ?
ಅನಿಲ್ ಕಪೂರು, ಮಿಥುನ್ ಚಕ್ರವರ್ತಿ,
ಹ್ಮ್ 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 ಹ್ಮ್.
ಅಲ್ಲಿಗೇನು ನೀವು ಮಾತಾಡ್ತಾ ಇರೋದ್ ನೋಡಿದ್ರೆ ಪರಿಪೂರ್ಣವಾದ ಚಿತ್ರರಂಗದ ಎಲ್ಲಾ ಇತಿಹಾಸನ ತಿಳ್ಕೊಂಡಿದ್ದೀರಾ. ಯಾವ್ಯಾವ ಪಿಕ್ಚರ್ ನಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ ಹೇಳಿ?
ಒಂದೇ ಸರ್, ರಾಕ್ಲೈನ್ ವೆಂಕಟೇಶ್ದು.
ಹ್ಮ್
ಅದ್ರ ಹೆಸರು ಗೊತ್ತಿಲ್ಲ ಸರ್, ಮರ್ತ್ಬಿಟ್ಟಿದ್ದೀನಿ ನಾನು ಅಲ್ಲಿ.
ಹಾ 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 ಹ್ಮ್
ಒಂದು ಸೀನಲ್ಲಿ ಹೊಳೆ ಹತ್ರ.
Balarama film sir.
Balaram ಮನೆ ಇರ್ಬೇಕು.
Balarama.
ಬಲರಾಮ. ಹಾ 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 ಹ್ಮ್
ಅದರಲ್ಲಿ ಅವರು ಆ ಹೀರೋಯಿನ್ನ ಒಳಗೆ ಬಿದ್ಬಿಟ್ಟೋಳೆ ಅಂತ ನೋಡ್ದೆ ಅಂತ ಬರ್ತಾರೆ. ನಾನು ದನ ಹೊಡ್ಕೊಂಡೋಗೋದು ನೀರು ಕುಡಿಸೋಕೆ, ನಾವು ಕ್ಯಾಮ್ರಾ ನೋಡೋಂಗಿಲ್ಲ, ನಾನು ನೋಡ್ಲಿಲ್ಲ ಅಂತ ಹೇಳೋದು ಅಷ್ಟೇ.
ಹ್ಮ್ ಹ್ಮ್ <laughs> ಇದು ಬಾವಿ, ಆ ಮಾಲಾಶ್ರೀ ಅವ್ರದ್ದು ಆ ಸಾಂಗ್ ಬಂದು ಇದೇ ಬಾವಿ ಹತ್ರನೇ ತೆಗ್ದಿರೋದು.
ಸರಿ. ಹ್ಮ್ ಹ್ಮ್ ಇದೆ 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 ಬಾವಿ ಸರ್. ಸುಮಾರು ಎರಡು ಬಾವಿ ತೆಗ್ದಿದ್ದಾರೆ, ಮೇಲ್ಗಡೆ ಒಂದಿದೆ, ಈ ಕಡೆ ನಂಜುಂಡಿ ಕಲ್ಯಾಣ.
ಹ್ಮ್ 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 ನಂಜುಂಡಿ ಕಲ್ಯಾಣನಲ್ಲಿ ತೆಗ್ದಿರ್ತಕ್ಕಂಥ ಇದು ಬಾವಿ.
ಹಾ, ಗಜಪತಿ ಅಪ್ಪ ಪೃಥ್ವಿ ಪೃಥ್ವಿ ಇಲ್ಲೇ ಸರ್ ತೆಗ್ದು.
ಮತ್ತೆ ಪೃಥ್ವಿ.
ಹ್ಮ್ ಇದೇ ಮನೆ ಪರ್ಸಲಲ್ಲಿ ಯಾರೋ ಡೆತ್ ಆಗಿರ್ತಾರೆ, ಅದಕ್ಕೆ ಹೂನಾರ ಹಾಕೋಕ್ ಬರ್ತಾರೆ.
ಹಾ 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 ಹ್ಮ್
ಯಾರು?
ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್ ಸರ್.
ಹ್ಮ್ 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 ಹ್ಮ್
ಹೀರೋಗಳಲ್ಲಿ ಸ್ಮೂತ್ ಆದ ಹೀರೋ ಅಂದ್ರೆ ರಜನಿಕಾಂತ್.
ಹ್ಮ್ ಹ್ಮ್ ತುಂಬಾ ಸ್ಮೂತ್ ಅವರು.
ತುಂಬಾ ಅಂತ ವ್ಯಕ್ತಿ ನಾನು ಇನ್ನೂ ಇಷ್ಟುದ್ದ ಇದ್ದಾಗ ಯಾರೋ ನಮ್ಮೂರ್ನೂರಲ್ಲಿ ಒಂದು ದೇವಸ್ಥಾನ ಇತ್ತು, ಹೊಡೆದಾಕ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಅದೊಂದನ್ನ ಇವತ್ತು ನಾನು ನೆಲ್ಕತ್ತೀನಿ.
ಹ್ಮ್ ಹ್ಮ್
ನಾನು ಯಾವ ದೇವ್ರಿಗೆ ಹೋದ್ರು ಇವತ್ತು ಒಂದ್ ರೂಪಾಯಿ ಮಂಗಳಾರತಿಗೆ ಕಾಸು ಹಾಕಲ್ಲ. ನಮ್ಮ ಮಂದಿಯವ್ರು ಅಂದ್ಬಿಟ್ರೆ ಅವ್ರು ಒಂದ್ ಮಾತು ಹೇಳಿದ್ರು, ಒಂದ್ ದೇವಸ್ಥಾನ ಹೊಡೆದಾಕ್ತಾ ಇದ್ರು, ಅಲ್ಲಿಗೆ ಹೋಗಿ ಕೇಳ್ದೆ ಅವ್ರ ಹತ್ರ, ರಾಜಾಧಿರಾಜ ಶೂಟಿಂಗ್ ನಾನು ಚಿಕ್ಕವನು, ನಮ್ಮ ಊರ್ನವರೆಲ್ಲ ಹೋಗಿ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಏನ್ ಹೇಳಿದ್ರು ಗೊತ್ತಾ ಸರ್ ಅವರು?
ಹ್ಮ್
ಬನ್ನಿ ಎಲ್ಲರೂ ಕಾಫಿ ಕೊಡ್ಸಿದ್ರು, ಟೀ ಕೊಡ್ಸಿದ್ರು, ಬಿಸ್ಕೆಟ್ ಕೊಟ್ರು, ಕುಡ್ದಾಯ್ತು.
ಹ್ಮ್ ಹ್ಮ್
ಏನ್ರಪ್ಪ ಅಂದ್ರೆ ಹಿಂಗೆ ಹಿಂಗೆ ಒಂದು ದೇವಸ್ಥಾನ ಹೊಡೆದಾಕ್ತಾ ಇದೀವಿ, ಕಾಸು ಬೇಕಾಗಿತ್ತು ನಿಮ್ ಕೈಲಾದ.
ಹ್ಮ್
ಅವ್ರು ಏನ್ ಹೇಳಿದ್ರು ಅಂದ್ರೆ, ನೀವು ಇಷ್ಟು ಚಂದಲ್ಲಿ ಯಾರ ಕಷ್ಟ ಇದೆ ಹೇಳಿ, ನನ್ನ ಕೈಲಾದಷ್ಟು ಕೊಡ್ತೀನಿ, ದೇವ್ರಿಗೆ ಕೇಳಬೇಡಿ, ದೇವ್ರು ನಮಗ್ ಕೊಡ್ಬೇಕು, ಆಮೇಲೆ ನಾವು ದೇವ್ರಿಗೆ ಮಾಡೋಣ
ಹ್ಮ್ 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 ಬಹಳ ದೊಡ್ಡ ಮಾತಾಡಿದಾರೆ ಬಿಡಿ ಅವರು. ಹ್ಮ್ ಹ್ಮ್
ಹಂಗಂದ್ಬಿಟ್ರು. ಯಾರು ಮಾತಾಡ್ಲಿಲ್ಲ, ಬಂದ್ಬಿಟ್ಟ ಹಿಂದಕ್ಕೆ.
ಹ್ಮ್ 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 ಬಂದ್ರಾ?
ಹಾ, ಯಾರಿಗಾರ ನಿಮ್ ಕಷ್ಟ ಇದ್ರೆ ಹೇಳಿ, ನನ್ನ ಕೈಲಾದಷ್ಟು ಕೊಡ್ತೀನಿ, ನಿಮ್ಗೆ ಆಗುವಷ್ಟು ಇಲ್ದವ್ರು ನನ್ನ ಕೈಲಾದಷ್ಟು.
ಹ್ಮ್ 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 ಹ್ಮ್
ದೇವ್ರಿಗೆ ಆ ದೇವ್ರು ನಿನಗೆ ಕೊಡ್ತಾನೆ, ಆಮೇಲೆ ನೀನ್ ದೇವ್ರಿಗೆ ಮಾಡು.
ಓಕೆ ಓಕೆ ಹಾ ಹಾ ಹಾ
ಅದು ಇನ್ನೂ ನಾನು ನೆನ್ಕೊಂಡಿದ್ದೀನಿ, ಇಷ್ಟೇ ಉದ್ದ ಅವಾಗ ನಾನು.
ಹ್ಮ್
ಎಲ್ಲ ಮನೇಲಿ ಶೂಟಿಂಗ್ ಆಗಿದೆ ಇಲ್ಲಿ.
ಎಲ್ಲ ಒಂದ್ ನಮ್ಮನೇಲೂ ಆಗಿದೆ ಸರ್. ನಾನು ಕೂತಿದ್ನಲ್ಲ
ಹ್ಮ್
ಬನ್ನಿ ತೋರಿಸಿ ನಿಮ್ಮ ಮನೆ.
ಆ ಮನೇಲಿ ಯಾವುದು ಇಲ್ಲಿ ಒಳಗೆ ನೋಡಿದ್ರೆ ನೀವು ಎದ್ರಕನೆ ಬಿಡ್ತೀರಿ.
ಬನ್ನಿ, ಒಳಗೇನಿದೆ? ಯಾಕೆ ನಾವ್ಯಾಕೆ ಹೆದರ್ಕೊಂಬೋಣ ಸ್ವಾಮಿ, ಒಳ್ಳೆ ಕತೆ ಅಲ್ಲ, ನಾವ್ ಏನಕ್ಕೆ ಹೆದರ್ಕೊಳ್ಳೋಣ?
ಹಂಗೆ ಇದು ಆಗಿದೆ ಸರ್. ಯಾವುದು ಆ ಪ್ರಭುದೇವ್ದು ತೆಗ್ದಿದ್ದಾರೆ, ಹ್ಮ್ ಅನಿಲ್ ಕಪೂರ್ ರಜನಿಕಾಂತ್ ಒಂದ್ ಅದೊಂದು ಮೂವಿ ತೆಗ್ದವ್ರೆ, ಆ, ಅಲ್ಲಿಂದ ದ್ವಾರಕೀಶ್ ತೆಗ್ದವ್ರೆ.
ಹ್ಮ್ ಪ್ರಭುದೇವ ಅವ್ರ ಪಿಕ್ಚರ್. ಹ್ಮ್ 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 ದ್ವಾರಕೀಶ್ ಅವರು.
ಹ್ಮ್
ಹ್ಮ್ ಅಂದ್ರ ನೀವು ಭಾರತ ಚಿತ್ರರಂಗದ ಎಲ್ಲಾರ ಹೆಸರು ಹೇಳ್ತಿದ್ರಲ್ಲ ಸ್ವಾಮಿ.
ಈ ಸರ್ ಇನ್ನೂ ಬೇಜಾನ್ ಇದಾರೆ. ಈ ಸ್ವತಃ ಎಲ್ಲ ಸುನಿಲ್ ಅವ್ರದ್ದು ತೆಗ್ದವ್ರೆ.
ಹಾ ಹಾ
ನಾನು ನೋಡ್ದದ್ದು ಹೀರೋಗಳೇ ಇಲ್ಲ, ಹೀರೋಯಿನ್ ಇಲ್ಲ.
ಹ್ಮ್
ಹಾ, ಶಿಲ್ಪಾ ಶೆಟ್ಟಿನೂ ನೋಡಿದೀವಿ.
ಅಂದ್ರೆ ಈಗ ನೀವು ಚಿತ್ರೀಕರಣ ಮಾಡೋ ಟೈಮ್ನಲ್ಲಿ ಈ ಐಟಮ್ಸ್ಗಳು ಏನಾದ್ರು ನಿಮ್ಮ ವಸ್ತುಗಳನ್ನ ನಾವು ಉಪಯೋಗಿಸಿರ್ತೀವಿ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಈಗ ಅದು ನಮ್ಗೊಂದ್ ನಾಲ್ಕು ದಿವಸ ಬಿಟ್ಟು ಬೇಕು ಅಂದ್ರೆ ನೀವು ಅದೇ ವಸ್ತುಗಳನ್ನ ತಂದು ಕೊಡ್ತಿದ್ರ, ಹೇಗ್ ಮಾಡ್ತಿದ್ರಿ ಅದನ್ನ ನೀವೇನು?
ನಾವು ಮನೇಲಿ ಇರ್ತೀವಿ, ವೇಸ್ಟ್ ಅಲ್ವಾ.
ಹಾ
ಈಗ ಈ ಸೋಫಾ ಬೇಕು ತಗೊಂಡೋಗ್ತಾರೆ, ನಮ್ಮೂರ್ನವ್ರು ಯಾರೋ ಪರಿಚಯ ಇರ್ತಾರೆ, ತಗೊಂಡೋಗ್ತಾರೆ.
ಹ್ಮ್ ಹ್ಮ್
ಒಂದ್ ನಾಲ್ಕು ದಿನ ಆದ್ಮೇಲೆ ತಂದಿಡ್ತಾರೆ ತಂದಿಡ್ತಾರೆ ಇಲ್ಲ ಇನ್ನೊಂದ್ ದಿನ ಬೇಕು ಅಂದ್ರೆ ತಗೊಂಡೋಗ್ತಾರೆ.
ತಂದಿಡ್ತಾರೆ. ಹ್ಮ್ ಅಲ್ಲ, ಅದಕ್ಕೇನಾರು ಕಾಸಿಗೆ ಏನಾರು ಚಾರ್ಜ್ ಮಾಡ್ತೀವಿ?
ಇಲ್ಲ, ಅದು ಅದಕ್ಕೆ ಚಾರ್ಜ್ ಇಲ್ಲ, ಅದಕ್ಕೆ ಚಾರ್ಜ್ ಇಲ್ಲ. ಮನೆಗೆ ಮನೆಗಾದ್ರೆ ಚಾರ್ಜ್, ಮನೆಗಾದ್ರೆ
ಮತ್ತೆ ಚಾರ್ಜ್ ಮನೆಗಾದ್ರೆ ಚಾರ್ಜ್ ಮಾಡ್ತಿದ್ರಾ?
ಫ್ರೀ ಕೊಡ್ತಾ ಇದ್ರು.
ಆ
ಮೊದ್ಲೆಲ್ಲ ಫ್ರೀಯಾಗೆಲ್ಲ ಮಾಡಕ್ ಬಿಟ್ಬಿಡ್ತಿದ್ರಿ, ಆಮೇಲೆ ಚಾರ್ಜ್ ಮಾಡಕ್ ಶುರು ಮಾಡ್ಬಿಟ್ರಲ್ಲ ಯಾಕೆ?
ಫ್ರೀ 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 ಅಲ್ಲ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಫ್ರೀ, ಆಮೇಲೆ ಅವರೇ ಕೊಡೋಕೆ ಶುರು ಆದ್ರಲ್ಲ ಸರ್.
ಹಾ, ಓ ಹಾಗೆ ಅವರೇ ಕೊಡಕ್ ಶುರುವಾದ್ರ ನಿಮಗೆ?
ಹ್ಮ್. ಹಾ, ಇದು ಆಗಿ ಎಲ್ಲ ಇದಾಗಿಲ್ಲ ಸರ್, ಇದು ಎಲ್ಲ ಹೊರಗಡೆ ಎಲ್ಲ ಆಗೋಗಿದೆ ಸರ್, ಬೀದಿಲಿ ಫುಲ್.
ಹ್ಮ್ ಹ್ಮ್ ಹ್ಮ್. ಹಾ,
ಈ ಇದು ಆ, ಅದು ಉಪೇಂದ್ರಂದು ಅಂಬರೀಷ್ ಜೊತೆ ಮಾಡೋದು.
M B B S.
ಇಲ್ಲ ಇಲ್ಲ ಇಲ್ಲ, ಆ ತಾಯಿಗೆ ದೇವ,
ಅಲ್ಲಲ್ಲ ಅಲ್ಲ ಅಲ್ಲ,
ತಾಯಿಗೆ ತಕ್ಕ ಮಗ, ತಂದೆಗೆ ತಕ್ಕ ಮಗ,
ಇಲ್ಲ ಇಲ್ಲ, ದೇವರ ಮಗ, ದೇವರ ಮಗ ಒಂದು ಶಿವರಾಜ್ ಕುಮಾರ್.
ದೇವರ ಮಗ ಬಂದು ಶಿವರಾಜ್ ಕುಮಾರ್ ಅವ್ರು ಮಾಡಿದ್ದು, ತಮ್ಮ ಆ ಉಪೇಂದ್ರ ಅವ್ರು ಮಾಡಿದ್ದು.
ಇನ್ನು ತಂದೆಗೆ ತಕ್ಕ ಮಗನ ಇದೆ.
ತಂದೆಗೆ ತಕ್ಕ ಮಗ.
ಹ್ಮ್, ಈ ರೋಡಲ್ಲೇನಾ?
ಈ ರೋಡಲ್ಲಿ ಒಂದು ಸೀನ್ ತೆಗ್ದಾರ.
ಹಾ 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 ಹಾ.
ಹಂಗೆ ನಮ್ಮನೆ ಇದು ಇದು ಇದು
ನಿಮ್ಮನೆ ಯಾವ್ದು? ಆ ಕಡೆದು. ಹ್ಮ್, ಇಲ್ಲ ಒಳಗಡೆ ಎಲ್ಲ ಶೂಟಿಂಗ್ ಮಾಡಕ್ ಕೊಟ್ಟಿದ್ರು ಅವಾಗ?
ಯಾವುದೋ ಒಂದು ಫಿಲಮ್ ಒಂದು ಫಿಲಮ್ ತೆಗ್ದಾರೆ ಸರ್. ಈ ಒಂದು ಲೂಸ್ ಮಾತೊಂದು
ಹ್ಮ್, ಲೂಸ್ ಮಾದ ಅವ್ರದ್ದು, ಯೋಗೀಶ್ ಅವರು. ಹ್ಮ್ ಹ್ಮ್ ಹ್ಮ್. ಈಗ ನೀವು ಬಹಳಷ್ಟು ಚಿತ್ರಗಳು ಚಿತ್ರೀಕರಣ ನಡೀತಾ ಇದೆ ಅಂತ ಹೇಳ್ತಾ ಇದ್ರಿ. ನಿಮ್ಮೂರಲ್ಲಿ ಮೊದಲನೇ ಚಲನಚಿತ್ರ ಯಾವ್ದು ಚಿತ್ರೀಕರಣ ಆಗಿದ್ದು?
ಬೆತ್ತಲೆ ಸೇವೆ.
ಬೆತ್ತಲೆ ಸೇವೆ.
ಹಾಂ, ಚಿಕ್ಕ ಅವ್ರಿಗೆ ಗೊತ್ತು ಕ್ಲೀನಾಗಿ.
ಹ್ಮ್, ಬೆತ್ತಲೆ ಸೇವೆ ನೋಡಿ, ಅವರು ಹಿಂದ್ಗಡೆ ಯಜಮಾನ್ರು ಹೇಳ್ತಾ ಇದ್ರೆ ಬೆತ್ತಲೆ ಸೇವೆ.
ಹಾಂ,
ಕೆ ವಿ ಜಯರಾಮು, ಕೆ ವಿ ಇವರೆಲ್ಲ ನಮ್ಮ ಊರ್ಗೆ ನೆಂಟರು ಅವರು.
ಹೌದಾ?
ಅವರು ಕರ್ಕೊ ಬಂದು ಇಲ್ಲಿ ಹಬ್ಬಕ್ಕೆ ಬಂದಿದ್ರು ನಮ್ಮೂರ್ಗ.
ಕೆ ವಿಜಯ,
ಹಾ, K V Jayaram ಮತ್ತೆ
K V Jayaram, K V ಮತ್ತೆ K V
K Vijaya
K V Raju ಅವರು.
Raju ಅವರು ನಮ್ಮೂರ್ಗೆ ಮಾದೇಪುರಕ್ಕೆ ಕರ್ಕೊಂಡಿದ್ರು ನೆಂಟರು ಅಂತ.
ಹ್ಮ್
ಮಂಗ ನೆಂಟ್ರವ್ರ ಬೆಂಗಳೂರಿಂದ ಬಂದು ನೋಡ್ಕೊಂಡ್ ಸ್ಥಳವ ಅವರು.
ಹ್ಮ್ ಹ್ಮ್ ಹ್ಮ್
ಆ ಮಂಜುಳಾ ಮತ್ತೆ ಲೋಕೇಶು, ಅನಂತಾಗ್ ಅವರೆಲ್ಲ ಬೆತ್ತಲ ಸೇವೆ ಫಸ್ಟ್ ದೋಣಿಯಿಂದ ಬಂತ ಸೇತುವೆ ಆಗಿರ್ಲಿಲ್ಲ ಆಗ.
ಲೋಕೇಶ್ ಅವರು, ಅನಂತ್. ಹ್ಮ್ ಅವಾಗ ಇನ್ನು ಈ ಸೇತುವೆ ಆಗಿರ್ಲಿಲ್ಲ, ನಾವು ಗಾಂಧಿ ಬ್ರಿಡ್ಜ್.
ಆಗಿರ್ಲಿಲ್ಲ ಆಗಿರ್ಲಿಲ್ಲ
ಹ್ಮ್ ಹ್ಮ್
ಆಗಿರಲಿಲ್ಲ.
ಆಗಿರ್ಲಿಲ್ಲ ಬ್ರಿಡ್ಜ್ ಆಗಿರ್ಲಿಲ್ಲ.
ಹ್ಮ್ ಹ್ಮ್ ಮತ್ತೆ ಇನ್ಯಾವ ಪಿಕ್ಚರ್ ಆಗಿದೆ ಯಜಮಾನ್ರ ಇಲ್ಲಿ? ನಿಮಗ್ ಗೊತ್ತಿರೋ ನೆನಪಿರೋ ಆರ್ಟಿಸ್ಟ್ಗಳು ಯಾರ್ಯಾರ ಜೊತೆಲೆ ನೀವು ಮಾತಾಡ್ತಿದ್ದೀರಾ?
ರಾಮು ಕಾಮನ ಬಿಲ್ಲಲ್ಲೂ ತೆಗ್ದದ್ದು.
ನಾವು
ಆಮೇಲೆ ಇಲ್ಲ ಇಲ್ಲ, ಫಸ್ಟ್ ಬೆತ್ತಲೆ ಸೇವೆ, ಆಮೇಲೆ ಕಾಮನ
ಹಾ ಹಾ, ಆಮೇಲೆ ಹ್ಮ್
ಆಮ್ಯಾಕ
ಬಿಲ್ಲು.
ಗಜಪತಿ ಗರ್ವಭಂಗ.
ಹಾಂ.
ಗಜಪತಿ ಗೌರವ ಬಂದ, ನಂಜುಂಡಿ ಕಲ್ಯಾಣ ಕಲ್ಯಾಣ
ನೋಡಿ ಸ್ನೇಹಿತರೆ, ಇಡೀ ಹಳ್ಳಿನಲ್ಲಿ ಎಲ್ಲಾರು ಯಾವ ಮಟ್ಟಕ್ಕೆ ಇಲ್ಲಿ ಮಾತಾಡ್ತಾ ಇದ್ದಾರೆ ಅಂದ್ರೆ, ಆ ಗಜಪತಿ ಗರ್ವಭಂಗ ಇಲ್ಲೇ ತೆಗೆದಿದ್ದು, ಆಮೇಲೆ ನಂಜುಂಡಿ ಕಲ್ಯಾಣ ಇಲ್ಲೇ, ಅಂದ್ರೆ ಈ ಮಂಡ್ಯದ ಗಂಡು ಸಿಂಧೂರ ತಿಲಕ.
ನಂಜುಂಡಿ ಕಲ್ಯಾಣ, ಮಂಡ್ಯದ ಗಂಡು, ಸಿಂಧೂರ ತಿಲಕ
ಆಮೇಲೆ ಹೇಳಿ ಯಜಮಾನ್ರೆ, ಇನ್ನು ಯಾವ ಯಾವ ಪಿಕ್ಚರ್?
ತಿಲಕ ಮತ್ತೆ ಇದು
ಹಾ,
ರೌಡಿ ಮೇಲೆ
ಹ್ಮ್ ರೌಡಿ
ರೌಡಿ ಮೇಲೆ,
ರೋಡಿ ಆಮೇಲೆ. ಹಾ,
ಮಂಡ್ಯದ ಗಂಡು.
ಆಮ್ಯಾಕ ಇದು ಫಸ್ಟ್ ಮನಮೆಚ್ಚಿದ ಹುಡುಗಿ,
ಮನ ಮೆಚ್ಚಿದ ಹುಡುಗಿ,
ಮನ ಮೆಚ್ಚಿದ ಹುಡುಗಿ, ಆಮೇಲೆ ಹ್ಮ್
ಗಜಪತಿ ಗರ್ವಭಂಗ, ಫಸ್ಟ್ ಜನ್ಮ ಜೋಡಿ.
ಜನ್ಮದ ಜೋಡಿ.
ಜನ್ಮ ಜೋಡಿ.
ಅಯ್ಯೋ ಹೇಳಕ್ಕೆ ಹಾಕಿಲ್ಲ ಅವ್ರು ರಾಜ್ಕುಮಾರ್ ಫಿಲಮ್ ಕಾಮನ ಬಿಲ್ಲು.
ಹೇಳಲಿಕ್ಕೆ ಆಗೋದಿಲ್ಲ ಸರ್ ನಾವು.
ಹೌದಾ?
ಅಯ್ಯೋ ಚಲಿಸುವ ಮಾಡುಗಳು ಬರೀ ಹಳ್ಳಿಲೇ ತೆಗಿತಿ.
ಹ್ಮ್,
ನಮ್ಮ ಹಳ್ಳಿಗೆ ಬಂದ್ಬಿಡೋರು ರಾಜ್ಕುಮಾರ್ ಪಿಕ್ಚರ್ ಅಂದ್ರೆ ನಮ್ಗೆ ಅವಾಗ
ಹಳ್ಳಿ ಬಂದ್ರೆ
ಸರ್ ನಾವು
ಏನ್ ಮಾಡಿದ್ರು ಅಂದ್ರೆ, ನಮ್ಮ ಊರಿಗೆ ಬಂದು ಸಹಕಾರ ಮಾಡಿದ್ರು ಅಂದ್ರೆ ಟಿಕೆಟ್ ಚಾಮ ಇದ್ರಲ್ಲಿ ರಂಜಿತ್ ಥಿಯೇಟ್ರಲ್ಲಿ ಅವ್ರದ್ದು ರಾಜ್ಕುಮಾರ್ದು ಓಡ್ತಿತ್ತು.
ಹ್ಮ್ ಹ್ಮ್
ಮಹಾದೇವಪುರ ಅಂದ್ರೆ ಸಾಕು, ಎತ್ ಮಾಡ್ಬಿಡ್ರು, ಮೊದ್ಲೇ ಫೋನ್ ಮಾಡ್ಬಿಡ್ರು ಇಲ್ಲಿಗ ಮಹಾದೇವಪುರದವ್ರು ಬರ್ತಾರೆ ಟಿಕೆಟ್ ಕೊಟ್ಬಿಡ್ರಿ ಅವ್ರಿಗೆ ಅಂತ.
ಹ್ಮ್ ಹಾ, ಹೌದಾ?
ಹಾ, ಇಲ್ಲಿ ಬಸ್ ಮಾಡ್ತಿದ್ದೆ ನಾವು ಆಗ ಎಂಟಾಣಿ ಒಂದ್ ರೂಪಾಯಿ ಬಸ್ ಬಸ್ ಚಾರ್ಜು.
ಓಕೆ ಓಕೆ. ಹಾ ಹಾ ಹಾ. ಈಗ ರಾಜ್ಕುಮಾರ್ ಅವ್ರ ಸಿನಿಮಾ ನೋಡ್ಬೇಕಾದ್ರೆ ಹಳ್ಳಿ ಹಳ್ಳಿ ಜನನು ನೀವು ಹೋಗ್ಬಿಡ್ತಿದ್ರಿ ಬಿಡಿ.
ಅಯ್ಯೋ ಹಾ ಅಯ್ಯೋ ಅಯ್ಯೋ ಹೊಸಿ ಜನ ಅಲ್ಲ ಆಗ.
ಹಾ,
ಟಿವಿ ಇದಿರ್ಲಿಲ್ವಲ್ಲ, ಟಿವಿಗಳು ಏನೂ
ಕರೆಕ್ಟ್.
ಸರ್ ನೋಡಿ, ಈ ಈ ಮನೆ
ಇಲ್ಲ ಆಗ.
ಹಾ,
ಆಗ
ಈ ಮನೆ ಕೆಂಡದ ಮಳೆ ರುದ್ರನಾಗದಲ್ಲೆಲ್ಲ ಬಿದ್ದು
ಯಾವ ಮನೆ ಕೆಂಡನ ಕೆಂಡದ ಮಳೆ ರುದ್ರನಾಗ ಎಲ್ಲ ತೆಗ್ದಿದ್ದು?
ಈ ದೇವರಾಜು ಎಲ್ಲ ಯಾವುದೋ ಎರಡು ಒಂದು ಫಿಲಮಲ್ಲಿ ಆ ಇನ್ನೊಬ್ರು
ಹ್ಮ್ ಹ್ಮ್
ಆಮೇಲೆ ಚಿಕ್ಕ ಚಿಕ್ಕ ಸರ್ ಇದು ಈ ಮನೆ, ಈ ಮನೆ ಚಿಕ್ಕ
ಅಣ್ಣ, ಇದು ಇದು.
ನೋಡಿ ವೀಕ್ಷಕರೇ, ಚಿಕ್ಕ ಕೆಂಡದ ಮಳೆ ಮತ್ತೆ ರುದ್ರನಾಗ ಎಲ್ಲಾ ಚಲನಚಿತ್ರಗಳನ್ನ ಈ ಮನೆಯಲ್ಲಿ ಚಿತ್ರೀಕರಣ ಮಾಡಿದ್ದಾರೆ.
ಚಿಕ್ಕ ಆ ಚಿಕ್ಕ ಅಲ್ಲಿ ನಮ್ಮೂರಲ್ಲಿ ನಾಡಬ್ಬನೇ.
ಬಟ್ ಅಲ್ಲಿ ಮನೆ ಒಳಗಡೆ ಯಾರು ಇದಾರೋ ಇಲ್ಲೋ ನಮ್ಗೆ ಗೊತ್ತಿಲ್ಲ. ಇಲ್ದೆ ಹೋಗಿದ್ರೆ ಒಳಗಡೆ ಕೇಳ್ಕೊಂಡು ನಾನು ಆ ಮನೆನೂ ನಿಮ್ಗೆ ವೀಕ್ಷಣೆಗೆ ತೋರಿಸ್ತಿದ್ದೆ.
ಇಲ್ಲ ಸರ್, ಎಲ್ಲ ಹೋಗೋರ ಸರ್. ಒಳಗಡೆ ಏನಿಲ್ಲ, ಹೊರಗಡೆ.
ಇದು ಅಂದ್ರೆ ಇದು ಏನಾಗುತ್ತೆ ಅಂದ್ರೆ, ನಾವು ಇಂಡೋರ್ನ ಕೆಲವು ಟೈಮ್ನಲ್ಲಿ ಸೆಟ್ ಒಳಗಡೆ ಶೂಟಿಂಗ್ ಮಾಡಿ ಎಕ್ಸ್ಟೀರಿಯರ್ ಆಫ್ the house ಅಂದ್ರೆ ಮನೆ ಹೊರಗಡೆ ಅಟ್ಮಾಸ್ಫಿಯರ್ ಹೇಗಿದೆ ಅಂತ ಹೇಳ್ಬಿಟ್ಟು ನಾವು ಇಂಥ ಜಾಗಗಳು ಜಾಗಗಳಲ್ಲಿ ಎಕ್ಸ್ಟೀರಿಯರ್ ಆಫ್ the house ನಾವು ಇಲ್ಲೇ ಚಿತ್ರೀಕರಣ ಮಾಡಿ ಬಹಳಷ್ಟು ಚಲನಚಿತ್ರಗಳನ್ನ ಈ ತರ ಮ್ಯಾಚ್ ಮಾಡಿರೋದು ಉಂಟು. ಅಂದ್ರೆ ಇದು ನಿಮ್ಗೆ ಏನನ್ಸ ಏನಂದ್ರೆ ಈ ಒಂದು ಊರಲ್ಲಿ ಬಹಳಷ್ಟು ಚಲನಚಿತ್ರಗಳ ಚಿತ್ರೀಕರಣ ಆಗಿ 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 ಇಲ್ಲಿ ಜನಗಳಿಗೆ ಒಂಥರ ಚಿತ್ರೀಕರಣದವ್ರು ಬಂತು ಅಂದ್ರೆ ಆ ನಮ್ಮವರೆಲ್ಲ ಬಂದ್ರಪ್ಪ ಶೂಟಿಂಗ್ ಬಂದ್ರು, ನಾವ್ ಇವತ್ತಿನ ದಿವಸ ಅವ್ರಿಗೆಲ್ಲ ವ್ಯವಸ್ಥೆಗಳನ್ನ ನಾವು ಮಾಡ್ಕೊಡ್ಬೇಕು ಅಂತ ಹೇಳಿ ಅವ್ರವ್ರ ಗದ್ದೆ ಪ ಇದಕ್ಕೂ ಹೋಗದೆ, ಹೊಲಗಳ ಕೆಲ್ಸಕ್ಕೂ ಹೋಗದೆ ಚಿತ್ರೀಕರಣಕ್ಕೆ ಸಹಾಯ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಹಳ್ಳಿ ಜನಗಳು ಅಷ್ಟೂ ಜನ ತುಂಬ್ಕೊಂಡಿರ್ತಾ ಇದ್ರು. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಇದೊಂದು ಸಣ್ಣ ಹಳ್ಳಿ, ನೂರಾರು ಚಲನಚಿತ್ರಗಳು ಅಂದ್ರೆ ನಮ್ಮ ಭಾರತ ದೇಶದ ಎಲ್ಲಾ ಭಾಷೆಗಳ ಚಲನಚಿತ್ರ ನಟರು ಈ ಒಂದು ವಿಶೇಷವಾದ ಮಹದೇವಪುರಕ್ಕೆ ಬಂದು ಹೋಗಿದ್ದಾರೆ. ಹೀಗೆ ನಮ್ಮ Chitraloka ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇರ್ರಿ, ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ಸ್ ಮಾಡಿ. ಹೋಗಿ ಬರ್ತೀನಿ ವೀಕ್ಷಕರೇ, thank you.